ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಮೆಂತ್ಯ ಸೊಪ್ಪಿನ gravy ಮಾಡೋಣ. ಅದಕ್ಕೆ ಮೊದಲು ಮೆಂತ್ಯ ಸೊಪ್ಪಿನ ಅದ್ಭುತ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಈ ಮೆಂತ್ಯ ಸೊಪ್ಪಿನಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಬಿ ಇದೆ, ವಿಟಮಿನ್ ಸಿ ಇದೆ. ಈ ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ಮೂಳೆಗಳ ನೋವು ಬರಲ್ಲ, ಮತ್ತು ಬಾಯಿ ದುರ್ವಾಸನೆ ಬರುತ್ತಲ್ಲ ಅದು ಬರಲ್ಲ. ಥೈರಾಯ್ಡು, ವೆಯ್ಟ್ ಲಾಸ್ಗೂ ತುಂಬಾ ಒಳ್ಳೆಯದು. ಕೂದಲು ಬೆಳವಣಿಗೆಗೆ, ಚರ್ಮದ ಕಾಂತಿಗೆ, ಉಗುರು ಬೆಳವಣಿಗೆಗೆ, ಕಣ್ಣುಗಳಿಗೆ ತುಂಬಾ ಒಳ್ಳೆಯದು ಈ ಮೆಂತ್ಯ ಸೊಪ್ಪು. ಆಮೇಲೆ ಟೈಪ್ 2 ಡಯಾಬಿಟಿಸ್ ಇರ್ತದಲ್ಲ ಅಂಥವ್ರಿಗೂ ತುಂಬಾ ಒಳ್ಳೆಯದು. ರಕ್ತನ ಶುದ್ಧೀಕರಣ ಮಾಡುತ್ತೆ ಈ ಮೆಂತ್ಯ ಸೊಪ್ಪು. ಇದರಲ್ಲಿ ನಾರಿನಂಶ ತುಂಬಾ ಜಾಸ್ತಿ ಇರೋದ್ರಿಂದ ಥೈರಾಯ್ಡ್ಗೆಲ್ಲ ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಈ ಜ್ಯೂಸ್ ಯಾವ ರೀತಿ ಅಂದರೆ, ಒಂದು ಮುಷ್ಟಿಯಷ್ಟು ಮೆಂತ್ಯ ಸೊಪ್ಪು ತಗೊಳ್ಳಿ, 2 ಸೌತೆಕಾಯಿ ತಗೊಳ್ಳಿ, ಅದಕ್ಕೆ ಶುಂಠಿ ಹಾಕಿ, ಹಿಮಾಲಯ ರಾಕ್ ಸಾಲ್ಟ್ ಪುಡಿ ಉಪ್ಪು ಹಾಕಿ, ಮತ್ತು ನೀರು ಹಾಕಿ ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಮೇಲೆ ಸ್ವಲ್ಪ ಲೆಮನ್ ಹಾಕಿ ಸೋಸದೆ ಹಂಗೆ ಕುಡಿಬೇಕು. ಒಂದು ಲೋಟ ಕುಡೀರಿ, ವಾರಕ್ಕೊಂದು ಸತಿ ತಗೊಳ್ಳಿ. ತುಂಬಾ ಥೈರಾಯ್ಡು ಎಷ್ಟು ಕಂಟ್ರೋಲ್ ಬರುತ್ತಂತೆ ನೀವೇ ನೋಡಿ. ಈ ಮೆಂತ್ಯ ಸೊಪ್ಪಿನಲ್ಲಿ ರೊಟ್ಟಿ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರ್ತದೆ. ಇವತ್ತು gravy ಮಾಡೋಣ ಮೆಂತ್ಯ ಸೊಪ್ಪಿನಲ್ಲಿ. ಮೆಂತ್ಯ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ. ಈ ಪೌಡ್ರಿಗೆ ಬಂದು ಹೆಸ್ರು ಕಾಳು, ಕೆಂಪು ಬೇಳೆನ ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಆಮೇಲೆ ಕಾಯಿ ತುರಿ. ಮಡಿಕೆನ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈ ಮಡಿಕೆ ಸ್ವಲ್ಪ ಬೇಗನೆ ಕಾವು ಆಗೋದಿಲ್ಲ, ಸ್ವಲ್ಪ ಲೇಟಾಗಿ ತಗೊಳ್ತದೆ. ಅದು ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಕರ್ಬೇವಿನ ಸೊಪ್ಪು. ಈ ಮಡಿಕೆ ಹೆಂಗೆ ನಾನ್ ಸ್ಟಿಕ್ ರೀತಿ ಆಗಿಬಿಟ್ಟಿದೆ ನೋಡಿ. ಇದು ಸುಮಾರು ವರ್ಷಗಳೇ ಆಯಿತು ಇದು ಮಡಿಕೆ ತಗೊಂಡು. ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಮಡಿಕೆಲಿ ಮಾಡಿದ್ರೇ ಅದ್ರದ್ದು ರುಚಿನೇ ಬೇರೆ ಅಲ್ವಾ? ನೀವು ಟ್ರೈ ಮಾಡಿರ್ತೀರ, ನೀವು ಒಂದು ಸತಿ ಟ್ರೈ ಮಾಡಿ ಮಾಡದಿರೋರು ತುಂಬಾ ಚೆನ್ನಾಗಿರ್ತದೆ ಮಡಿಕೆಲಿ. ಚೆನ್ನಾಗಿ ಹುರ್ಕೊಳ್ಳಿ. ಈ ಅಲ್ಯೂಮಿನಿಯಂ ಪಾತ್ರೆಗಳೆಲ್ಲ ಯೂಸ್ ಮಾಡಬೇಡಿ ಪ್ಲೀಸ್. ಅಲ್ಯೂಮಿನಿಯಮ್ ಎಲ್ಲ ಅದು ಬಿಸಿ ಆಯ್ತಾ ಆಯ್ತಾ ಕರಗ್ತಾ ಕರಗ್ತಾ ನಮ್ಮ ಮೂಳೆಗಳನ್ನೆಲ್ಲ ತಿಂತಾ ಹೋಗುತ್ತೆ ಅಲ್ಯೂಮಿನಿಯಂ. ಆದಷ್ಟು ಸ್ಟೀಲು ಮಡಿಕೆ ಅಂಥದ್ದನ್ನೇ ಯೂಸ್ ಮಾಡ್ಕೊಳ್ಳಿ. ಟೊಮೊಟೊನ ಹಾಕಿ ಸ್ವಲ್ಪ ಕಲ್ಲುಪ್ಪು. ಕಲ್ಲುಪ್ಪು ಅಷ್ಟೇ ಜಾಸ್ತಿ ಯೂಸ್ ಮಾಡಬೇಡಿ. ಹಿಮಾಲಯ ರಾಕ್ ಸಾಲ್ಟ್ ಅಂತ ಬರ್ತದೆ, ಅದು ಕಲ್ಲುಪ್ಪು ಬರ್ತದೆ, ಪುಡಿ ಉಪ್ಪು ಬರ್ತದೆ, ಅದು ಯೂಸ್ ಮಾಡ್ಕೊಳ್ಳಿ. ಥೈರಾಯ್ಡ್ಗೆಲ್ಲ ಅದೇ ತಿನ್ನಬೇಕು ನೀವು ಥೈರಾಯ್ಡ್ ಅವರು. ಈ ಕಲ್ಲುಪ್ಪೆಲ್ಲ ತಿನ್ನೋಕ್ಕೆ ಹೋಗ್ಬೇಡಿ. ಅರಿಶಿನ ಪುಡಿ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ 2 ಸ್ಪೂನು ಧನಿಯಾ ಪೌಡ್ರು 2 ಸ್ಪೂನ್ ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿ 2 ಸ್ಪೂನು, ಚೆನ್ನಾಗಿ ಹುರಿರಿ ಎಣ್ಣೆಲಿ, ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆಗ ಚೆನ್ನಾಗಿ gravy ಚೆನ್ನಾಗಿರ್ತದೆ. ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ನಾವೆಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನೇ, ಗಾಣದೆಣ್ಣೆ. ಚೆನ್ನಾಗಿ ಹುರ್ಕೊಳ್ಳಿ ನೋಡಿ. ಈ ರೀತಿ ಚೆನ್ನಾಗಿ ಅದು ಬೇಯಬೇಕು. ಹೊರಗಡೆ ಎಣ್ಣೆ ಎಲ್ಲ ಮೇಲಕ್ಕೆ ಬರ್ತದಲ್ವ, ಆ ರೀತಿ ಇರಬೇಕು. ಆಮೇಲೆ ಸೊಪ್ಪು ಹಾಕ್ಕೊಳ್ಳಿ, ಮೆಂತ್ಯ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿ. ಮಡಿಕೆ ಅಲ್ವಾ, ನಿಧಾನಕ್ಕೆ ಮಿಕ್ಸ್ ಮಾಡಿ. ಸ್ವಲ್ಪ ಬೆಂಕಿ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಯಾವತ್ತೂ ಸೊಪ್ಪು ಪಲ್ಯ, ಸೊಪ್ಪಿನ ಐಟಮ್ಸ್ ಏನು ಮಾಡ್ತೀವಿ ಯಾವತ್ತೂ ಮುಚ್ಚಕ್ಕೆ ಹೋಗಬೇಡಿ. ಅದು ಮುಚ್ಚದೇನೆ ಹಂಗೆ ಮಾಡಬೇಕು. ಆಗ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೊರಗಡೆ ಹೋಗುತ್ತಲ್ಲ, ತುಂಬ ಟೇಸ್ಟಾಗಿರುತ್ತೆ ಅದು ಸಾಂಬಾರು, ಟೇಸ್ಟಾಗಿರ್ತದೆ. ಕಾಯಿ ತುರಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೋಡಿ, ಇಲ್ಲಿ ಆ ಹಿಟ್ಟು ತಗೊಂಡಿದ್ದೀನಿ ನಾನು, ತೋರಿಸ್ನಲ್ಲ ಫಸ್ಟೇ, ಹೆಸ್ರು ಕಾಳು ಆಮೇಲೆ ಕೆಂಪು ಬೇಳೆ ಎರಡನ್ನೂ ಪೌಡ್ರು ಮಾಡಿ ಇಟ್ಕೊಂಡಿರೋದು ಹಿಟ್ಟಿದು. ನಾನು ಎಲ್ಲ ಪಲ್ಯಗೆ, ಸೊಪ್ಪುಗಳಿಗೆ ಎಲ್ಲಕ್ಕೂ ಈ ರೀತಿಯೇ ಹಿಟ್ಟು ಮಿಕ್ಸ್ ಮಾಡೋದು. ಕಡಲೆಬೇಳೆ ಮಾತ್ರ ಯೂಸ್ ಮಾಡಬೇಡಿ, ಅದು ಗ್ಯಾಸ್ಟಿಕ್ಕು, ಶುಗರ್ಗೂ ಒಳ್ಳೆಯದಲ್ಲ ಕಡಲೆಬೇಳೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಾಡ್ಕೊಳ್ಳಿ, ಯಾವುದು ಬೇಳೆನೇ ಬೇಡ, ತೊಗರಿ ಬೇಳೆನೂ ಬೇಡ, ಏನು ಬೇಡ. ಇದೇ ಪೌಡ್ರ್ ಇದೆಯಲ್ಲ, 2 ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಕುಯ್ಕೊಳ್ಳಿ. ಚೆನ್ನಾಗಿ gravy ಗಟ್ಟಿಯಾಗಿರ್ತದೆ, ತುಂಬ ಟೇಸ್ಟಾಗಿರ್ತದೆ. ಮಾತ್ರ ನೀವು ಕೆಂಪು ಬೇಳೆ ಬರ್ತದಲ್ಲ ಚಿಕ್ಕದು, ಅದೇ ಯೂಸ್ ಮಾಡಿ, ಅದೇ ಒಳ್ಳೆಯದು ಹೆಲ್ತ್ಗೆ. ಈ ಸೇಟುಗಳೆಲ್ಲ ಅದೇ ಯೂಸ್ ಮಾಡೋದು ನೋಡಿ ನೀವು ಬೇಕಾದರೆ ಕೆಂಪು ಬೇಳೆ. ಆ ಕೆಂಪು ಬೇಳೆನೂ ಹೆಸ್ರು ಬೇಳೆ ತಂದಿಟ್ಕೊಂಡು ಸಾಂಬಾರಿಗೆ ಆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಸಾಂಬಾರು ಮಾಡ್ಬೋದು. ತುಂಬ ಚೆನ್ನಾಗಿರ್ತದೆ ಸಾಂಬಾರು, ನೀವು ಒಂದು ಸತಿ ಟ್ರೈ ಮಾಡಿ. ಆ ತೊಗರಿ ಬೇಳೆ ದೊಡ್ಡದು ಬರ್ತದಲ್ಲ, ಅದು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಬರೀ ಗ್ಯಾಸ್ಟಿಕ್ಕೇ ಅದರಲ್ಲಿ. ಈ ರೀತಿ ಮಾಡ್ಕೊಳ್ಳಿ. gravy ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ಗಟ್ಟಿಯಾಗಿ ಬಂದೈತಂತ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದ್ರ ಸ್ಮೆಲ್, ಹಸಿ ಸ್ಮೆಲ್ ಹೋಗೋಕ್ಕೆ, ಆ ಹಿಟ್ಟಲ್ಲೇ ಇರ್ತದಲ್ಲ ಹಸಿ ಸ್ಮೆಲ್ಲು, ಅದು ಹೋಗೋಕ್ಕೆ. ನೋಡಿ ಈ ರೀತಿ gravy ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಇದು ಇಡ್ಲಿ, ದೋಸೆ, ಪೂರಿ, ಅನ್ನಕ್ಕೆ ಎಲ್ಲ ತಿನ್ಬೋದು. ನಾನು ಇವತ್ತು ಮಧ್ಯಾಹ್ನಕ್ಕೆ ಮಾಡ್ಕೊಂಡಿರೋದು ಇದು. ನಾವು ಕುಸುಲಕ್ಕಿ ಅನ್ನನೇ ತಿನ್ನೋದು, ಕುಸುಲಕ್ಕಿನ ಕುಸುಬ್ಲಕ್ಕಿ, ಸಾರಿ, ಕುಸುಬ್ಲಕ್ಕಿ ಅಕ್ಕಿ ಅನ್ನನೇ ತಿನ್ನೋದು. ನೋಡಿ ಮಡಿಕೆಯಲ್ಲಿ ಎಷ್ಟು ಬಿಸಿ, ಇನ್ನೂ ಕೊತ ಕೊತ ಅಂತ ಕುದೀತಾ ಐತೆ. ನೋಡಿ gravy ಎಷ್ಟು ಚೆನ್ನಾಗಿತ್ತು, ತುಂಬ ಬಿಸಿ ಐತೆ. ರೈಸು ಬಿಸಿನೇ, ಗ್ರೇವಿನೂ ಬಿಸಿನೇ. ನೋಡಿ ಎಷ್ಟು ಚೆನ್ನಾಗೈತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು gravy ಎಷ್ಟು ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್.